ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಹಿಂದಿನ ಅವಧಿಯಲ್ಲಿ ಆರನೇ ತರಗತಿಯ ವಿಜ್ಞಾನ ವಿಷಯವನ್ನು ಆರರ ಬಗ್ಗೆ ಆರರ ಅಧ್ಯಾಯಗಳನ್ನು ನೋಡಿಯಾಗಿದೆ. ಈಗ ಅಧ್ಯಾಯ ಏಳು, ಸಸ್ಯಗಳನ್ನು ತಿಳಿಯುವುದು. ಈ ಕೆಳಗಿನ ಹೇಳಿಕೆಗಳನ್ನ ಸರಿಪಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಗಳಲ್ಲಿ ತಪ್ಪಾಗಿದೆ, ಅದನ್ನು ಸರಿಪಡಿಸಿ ಹೇಗೆ ಬರೆಯುವುದು ಅಂತ ಇಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀನಿ. ಮೊದಲನೇದಾಗಿ, ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನು ಕಾಂಡವು ಹೀರಿಕೊಳ್ಳುತ್ತದೆ ಅಂತ ಕೊಟ್ಟಿದ್ದಾರೆ. ಅದು ತಪ್ಪಾದ ಹೇಳಿಕೆ. ಇದಕ್ಕೆ ಸರಿಯಾದಂಥ ಹೇಳಿಕೆ ಅಂತ ಹೇಳಿದರೆ, ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನು ಬೇರು ಹೀರಿಕೊಳ್ಳುತ್ತದೆ, ಕಾಂಡ ಹೀರಿಕೊಳ್ಳೋದಿಲ್ಲ, ಬದಲಾಗಿ ಅದು ಬೇರು ಹೀರಿಕೊಳ್ಳುತ್ತದೆ. ಎರಡನೇದಾಗಿ, ಎಲೆಗಳು ಸಸ್ಯಗಳನ್ನು ನೇರವಾಗಿ ಹಿಡಿದಿಟ್ಟುಕೊಳ್ಳುತ್ತವೆ ಅಂತ ಇದೆ. ಇಲ್ಲಿ ಕಾಂಡವು ಸಸ್ಯವನ್ನು ನೇರವಾಗಿ ನಿಲ್ಲುವಂತೆ ಹಿಡಿದಿಟ್ಟುಕೊಳ್ಳುತ್ತದೆ. ಎಲೆಗಳು ಸಸ್ಯವನ್ನು ನೇರವಾಗಿ ಹಿಡಿದಿಟ್ಟುಕೊಳ್ಳೋದಿಲ್ಲ, ಕಾಂಡ ಸಸ್ಯವನ್ನು ನೇರವಾಗಿ ನಿಲ್ಲುವಂತೆ ಹಿಡಿದಿಟ್ಟುಕೊಳ್ಳುತ್ತದೆ. ಆಮೇಲೆ ಮುಂದಿನದಾಗಿ, ಬೇರುಗಳು ಎಲೆಗಳಿಗೆ ನೀರನ್ನು ಸಾಗಿಸುತ್ತದೆ ಅಂತ ಇದೆ. ಇಲ್ಲಿ ಬೇರು ನೀರನ್ನು ಹೀರಿಕೊಳ್ಳುತ್ತದೆ, ಆದರೆ ಕಾಂಡವು ಎಲೆಗಳಿಗೆ ನೀರನ್ನು ಸಾಗಿಸುತ್ತದೆ ಅನ್ನುವಂಥದ್ದು ಸರಿಯಾದ ಹೇಳಿಕೆಯಾಗಿದೆ. ಆಮೇಲೆ ಮುಂದಿನದಾಗಿ, ಒಂದು ಹೂವಿನಲ್ಲಿ ಪುಷ್ಪದಳ ಪುಷ್ಪದಳ ಮತ್ತು ಕೇಸರಗಳ ಸಂಖ್ಯೆ ಯಾವಾಗಲೂ ಸಮವಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಸರಿಯಾದ ಹೇಳಿಕೆ ಅಂದರೆ ಹೂವಿನಲ್ಲಿರುವ ದಳಗಳು ಮತ್ತು ಕೇಸರಗಳ ಸಂಖ್ಯೆ ವಿಭಿನ್ನ ಸಸ್ಯಗಳಲ್ಲಿ ವಿಭಿನ್ನವಾಗಿರ್ಬೋದು. ಅಂದರೆ ಬೇರೆ ಬೇರೆ ಸಂಖ್ಯೆಗಳ ಬೇರೆ ಬೇರೆ ಸಸ್ಯಗಳಲ್ಲಿ ಹೂವಿನ ದಳಗಳು ಮತ್ತು ಕೇಸರಗಳ ಸಂಖ್ಯೆಯಲ್ಲಿ ವಿಭಿನ್ನತೆ ಇರುತ್ತೆ, ಒಂದೇ ರೀತಿ ಇರೋದಿಲ್ಲ. ಆಮೇಲೆ ಒಂದು ಹೂವಿನ ಇಲ್ಲಿ ನಿಮಗೆ ಪುಷ್ಪದಳ ಮತ್ತು ಕೇಸರ ಇದ್ರ ಬಗ್ಗೆ ಕಾನ್ಸೆಪ್ಟ್ ಅರ್ಥ ಆಗದೇ ಇದ್ದರೆ ಮುಂದೆ ನಾನು ಹೇಳ್ತಾ ಹೋಗುವಾಗ ಅಲ್ಲಿ ಆ ಪುಷ್ಪದಳ ಅಂದ್ರೇನು, ಕೇಸರಗಳ ಸಂಖ್ಯೆ ಇರೋದ್ರ ಬಗ್ಗೆ ಆ ಒಂದು ಕಾನ್ಸೆಪ್ಟನ್ನು ಸರಿ ಮಾಡಿಸ್ತೀನಿ. ಆಮೇಲೆ ಮುಂದಿನದಾಗಿ, ಒಂದು ಒಂದು ಹೂವಿನಲ್ಲಿ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿದ್ದರೆ ಅದರ ಪುಷ್ಪದಳಗಳು ಸಹ ಒಟ್ಟಿಗೆ ಸೇರಿರುತ್ತವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪುಷ್ಪಪತ್ರ, ಪುಷ್ಪದಳ ಇದನ್ನ ಬಗ್ಗೆ ಮುಂದೆ ಡೀಟೇಲ್ ಆಗಿ ಹೇಳ್ತೀನಿ. ಇದರ ಸರಿಯಾದ ಹೇಳಿಕೆಯಾಗಿದೆ, ಹೂವಿನ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿಕೊಂಡರೆ ಅದರ ದಳಗಳು ಒಟ್ಟಿಗೆ ಸೇರಿಕೊಂಡಿರಬಹುದು ಅಥವಾ ಸೇರದೆ ಕೂಡ ಇರ್ಬೋದು. ಇಲ್ಲೇನಿದೆ, ಪುಷ್ಪಪತ್ರಗಳು ಒಟ್ಟಿಗೆ ಸೇರಿಕೊಂಡಿದ್ದರೆ ಅದರ ದಳಗಳು ಒಟ್ಟಿಗೆ ಸೇರಿಕೊಂಡಿರಲೂಬಹುದು, ಸೇರದೆ ಕೂಡ ಇರಬಹುದು. ಇದು ಸರಿಯಾದಂಥ ಹೇಳಿಕೆಯಾಗಿದೆ. ಆಮೇಲೆ ಒಂದು ಹೂವಿನಲ್ಲಿ ಪುಷ್ಪದಳಗಳು ಒಟ್ಟಿಗೆ ಸೇರಿದ್ದರೆ ಈಗ ಶಲಾಕೆಯು ಪುಷ್ಪದಳಕ್ಕೆ ಸೇರಿಕೊಂಡಿರುತ್ತದೆ ಅಂತ ಇದೆ. ಇಲ್ಲಿ ಸರಿಯಾದಂಥ ಹೇಳಿಕೆ ಏನಂತ ಹೇಳಿದ್ರೆ, ಒಂದು ಹೂವಿನಲ್ಲಿ ಪುಷ್ಪದಳಗಳು ಒಟ್ಟಿಗೆ ಸೇರಿದರೆ ಆಗ ಶಲಾಕೆಯು ಪುಷ್ಪದಳಕ್ಕೆ ಸೇರಿ ಇರಬಹುದು, ಸೇರದೆ ಕೂಡ ಇರಬಹುದು. ಇಲ್ಲೂ ಕೂಡ ಹಾಗೆ ಶಲಾಕೆ ಅನ್ನುವಂಥರ ಕಾನ್ಸೆಪ್ಟನ್ನು ಕೂಡ ಮುಂದೆ ನಿಮಗೆ ಸರಿಯಾಗಿ ಅರ್ಥವಾಗುವಾಗೆ ಹೇಳ್ತೀನಿ. ಆ ಹೂವಿನಲ್ಲಿ ಪುಷ್ಪದಳ ಒಟ್ಟಿಗೆ ಇದ್ದುಬಿಟ್ರೆ ಆ ಶಲಾಕೆ ಕೂಡ ಪುಷ್ಪದಳಕ್ಕೆ ಸೇರಿಕೊಂಡಿರಲೂಬಹುದು, ಸೇರದೆ ಕೂಡ ಇರಬಹುದು. ಆಮೇಲೆ ಮುಂದೆ ಪ್ರಶ್ನೆ ಈ ರೀತಿ ಇದೆ, ನಿಮ್ಮ ಮನೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಎತ್ತರವಾಗಿರುವ ಆದರೆ ದುರ್ಬಲ ಕಾಂಡವಿರುವ ಒಂದು ಸಸ್ಯವನ್ನು ಕಾಣಬಲ್ಲಿರಿ, ಅದರ ಹೆಸರು ಬರೆಯಿರಿ, ಇದನ್ನು ಯಾವ ಗುಂಪಿಗೆ ವರ್ಗೀಕರಿಸುವಿರಿ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಕಾಂಡ ದುರ್ಬಲವಾಗಿರುವಂಥ ಸಸ್ಯವನ್ನು ಎಲ್ಲಾದ್ರೂ ನೋಡಿದ್ದು ಅದರ ಬಗ್ಗೆ ಹೇಳಿರಿ ಅಂತ ಹೇಳ್ತಾರೆ. ಕಾಂಡ ಸ ಅಂದರೆ ದುರ್ಬಲವಾಗಿರೋದನ್ನೇ ಹಣದ ಸಸ್ಯ ಅಂದರೆ ಮನಿ ಪ್ಲ್ಯಾಂಟ್ ಅಂತ ನೋಡ್ತೀವಲ್ವ, ಆ ಮನಿ ಪ್ಲ್ಯಾಂಟ್ ಅದು ಬಳ್ಳಿ ರೀತಿ ಇರುತ್ತೆ. ಅದರ ಕಾಂಡ ಅಷ್ಟು ಸ್ಟ್ರಾಂಗ್ ಆಗಿರೋದಿಲ್ಲ. ಅದು ಯಾವುದಕ್ಕೆ ನಾವು ತೂಗಿ ಹಾಕ್ತೀವಿ ಅದಕ್ಕೆ ಅದರ ಜೊತೆಗೆ ಅದರೊಟ್ಟಿಗೆ ಅದು ಸೇರಿಕೊಂಡಿರ್ತದೆ. ಈ ರೀತಿ ಮನಿ ಪ್ಲ್ಯಾಂಟ್ ಏನಾಗುತ್ತೆ, ಅದರ ಕಾಂಡ ದುರ್ಬಲವಾಗಿರ್ತದೆ. ಇದು ಉದ್ದ ಮತ್ತು ದುರ್ಬಲವಾದ ಕಾಂಡವನ್ನು ಹೊಂದಿದೆ. ಇದು ಪರ್ವತಾರೋಹಿಗಳ ವರ್ಗಕ್ಕೆ ಸೇರುತ್ತದೆ. ಅಂದರೆ ಇದು ಯಾವುದೇ ಒಂದು ಪ್ರದೇಶಕ್ಕೆ ಹತ್ತುತ್ತಾ ಹೋಗುತ್ತೆ. ಒಂದು ಕಂಬಕ್ಕೆ ಅಥವಾ ಒಂದು ಕೋಲಿಗೆ ಹಾಕಿಬಿಟ್ರೆ ಆ ಕಲ್ಲು ಅನ್ನೋದು ಹತ್ತುಕೊಂಡು ಹೋಗುತ್ತೆ. ಹಾಗಾಗಿ ಇದನ್ನು ಪರ್ವತಾರೋಹಿಗಳ ವರ್ಗಕ್ಕೆ ಸೇರಿಸಲಾಗಿದೆ. ಆಮೇಲೆ ಕಾಂಡದ ಕಾರ್ಯವೇನು ಅಂತ ಕೇಳಿದ್ದಾರೆ. ಕಾಂಡದ ಕಾರ್ಯ ಇದು ಸಸ್ಯದ ರೆಂಬೆ ಕೊಂಬೆಗಳಿಗೆ ಆಧಾರವನ್ನು ಕೊಡುತ್ತದೆ. ಸಸ್ಯದ ರೆಂಬೆ ಕೊಂಬೆಗಳಿಗೆ ಕಾಂಡ ಆಧಾರವನ್ನು ಕೊಡುತ್ತದೆ. ಇದು ಎಲೆಗಳು, ಹೂವು, ಮೊಗ್ಗು, ಕಾಯಿ, ಹಣ್ಣುಗಳನ್ನು ಹೊಂದಿರ್ತದೆ. ಅಂದರೆ ಆ ಸಸ್ಯದ ಕಾಂಡದಲ್ಲಿ ಎಲೆ ಇರ್ತದೆ, ಹೂವು ಇರುತ್ತೆ, ಮೊಗ್ಗು ಇರುತ್ತೆ, ಕಾಯಿ ಇರುತ್ತೆ, ಹಣ್ಣು ಕೂಡ ಇರುತ್ತೆ. ಇದು ಬೇರಿನಿಂದ ನೀರು ಮತ್ತು ಖನಿಜಾಂಶವನ್ನು ಎಲೆಗಳಿಗೆ ಸಾಗಿಸುತ್ತೆ. ಇದು ಪ್ರಮುಖವಾದಂಥ ಕಾರ್ಯವಾಗಿದೆ. ಕಾಂಡದ ಪ್ರಮುಖವಾದ ಕಾರ್ಯಗಳಲ್ಲಿ ಬೇರಿನಿಂದ ನೀರು ಏನು ಬೇರಿನಿಂದ ನೀರನ್ನು ಹೀರಿಕೊಳ್ಳುತ್ತೆ, ಆ ನೀರು ಮತ್ತು ಖನಿಜಾಂಶಗಳನ್ನು ಎಲೆಗಳಿಗೆ ಸಾಗಿಸುವ ಕಾರ್ಯ ಕಾಂಡದಾಗಿ ಕಾಂಡದ ಕಾರ್ಯವಾಗಿದೆ. ಆಮೇಲೆ ಇದು ಎಲೆಗಳಲ್ಲಿ ತಯಾರಾದ ಆಹಾರವನ್ನು ಸಸ್ಯ ಇತರ ಭಾಗಗಳಿಗೆ ಸಾಗಿಸುತ್ತದೆ. ಇದು ಕೂಡ ಪ್ರಮುಖವಾದಂಥ ಕಾರ್ಯವಾಗಿದೆ. ಎಲೆಗಳಲ್ಲಿ ಏನು ಆಹಾರ ತಯಾರಾಗುತ್ತೆ, ಆ ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸುವ ಕಾರ್ಯ ಕಾಂಡ ಮಾಡುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ಎಲೆಗಳಲ್ಲಿ ಜಾಲಿಕಾರೂಪ ಸಿರಾವಿನ್ಯಾಸವಿದೆ ಅಂತ ಕೇಳಿದರೆ, ಇಲ್ಲಿ ಜಾಲಿಕಾರೂಪ ಸಿರಾವಿನ್ಯಾಸ ಅನ್ನುವಂಥ ಕಾನ್ಸೆಪ್ಟನ್ನು ನಿಮಗೆ ಮುಂದೆ ಹೇಳ್ತೀನಿ. ಇಲ್ಲಿ ಪ್ರಶ್ನೆ ಕೇಳಿರುವಂಥ ಆನ್ಸರನ್ನು ಮಾತ್ರ ಹೇಳ್ತೀನಿ. ಇಲ್ಲಿ ಗೋಧಿ, ತುಳಸಿ, ಮೆಕ್ಕೆಜೋಳ, ಹುಲ್ಲು, ಕೊತ್ತಂಬರಿ ಅಂದರೆ ಧನಿಯಾ, ಚೀನಾ ಗುಲಾಬಿ ಇವುಗಳಲ್ಲಿ ಯಾವುದಕ್ಕೆ ಜಾಲಿಕಾರೂಪ ಸಿರಾವಿನ್ಯಾಸ ಇದೆ ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ತುಳಸಿ, ಕೊತ್ತಂಬರಿ ಅಂದರೆ ಧನಿಯಾ ಮತ್ತು ಚೀನಾ ಗುಲಾಬಿಯಲ್ಲಿ ಜಾಲಿಕಾರೂಪ ಸಿರಾವಿನ್ಯಾಸವಿದೆ. ಗೋಧಿ, ಮೆಕ್ಕೆಜೋಳ ಮತ್ತು ಹುಲ್ಲು ಇವುಗಳಲ್ಲಿ ಸಮಾನಾಂತರ ಸಿರಾವಿನ್ಯಾಸ ಇರುತ್ತೆ. ಇಲ್ಲಿ ಸಿರಾವಿನ್ಯಾಸದಲ್ಲಿ ಎರಡು ವಿಧ ಉಂಟು, ಜಾಲಿಕಾ ರೂಪದ ಮತ್ತು ಸಮಾನಾಂತರ ಸಿರಾವಿನ್ಯಾಸ ಇದೆ. ಇಲ್ಲಿ ತುಳಸಿ, ಕೊತ್ತಂಬರಿ ಮತ್ತು ಚೀನಾ ಗುಲಾಬಿಯಲ್ಲಿ ಜಾಲಿಕಾ ರೂಪದ ಸಿರಾವಿನ್ಯಾಸ ಉಂಟು. ಆಮೇಲೆ ಗೋಧಿ, ಮೆಕ್ಕೆಜೋಳ ಮತ್ತು ಹುಲ್ಲು ಇವುಗಳಲ್ಲಿ ಸಮಾನಾಂತರ ಸಿರಾವಿನ್ಯಾಸ ಇರುತ್ತದೆ. ಇದರ ಬಗ್ಗೆ ಮುಂದೆ ಹೇಳ್ತೀನಿ. ಒಂದು ಸಸ್ಯಕ್ಕೆ ತಂತು ಬೇರಿದ್ದರೆ ಅದರ ಎಲೆಗಳಲ್ಲಿ ಯಾವ ಬಗೆಯ ಸಿರಾವಿನ್ಯಾಸವಿರುತ್ತದೆ ಅಂತ ಕೇಳಿದ್ದಾರೆ. ನೋಡಿ, ಒಂದು ಸಸ್ಯಕ್ಕೆ ತಂತು ಬೇರು ಇದ್ದರೆ ಅದರ ಎಲೆಗಳಲ್ಲಿ ಸಮಾನಾಂತರ ಸಿರಾವಿನ್ಯಾಸವಿರುತ್ತದೆ ಅಂತ ಹೇಳ್ತಾರೆ. ಇಲ್ಲಿ ಗೋಧಿ, ಹುಲ್ಲು, ಗೋಧಿ ಮತ್ತು ಮೆಕ್ಕೆಜೋಳ, ಹುಲ್ಲು ಮತ್ತು ಹುಲ್ಲು, ಗೋಧಿ ಮತ್ತು ಮೆಕ್ಕೆಜೋಳ ಇವುಗಳಲ್ಲಿ ತಂತು ಬೇರಿರುತ್ತದೆ. ಆಮೇಲೆ ಅದರ ಅದರಲ್ಲಿ ಸಮಾನಾಂತರ ಸಿರಾವಿನ್ಯಾಸ ಕೂಡ ಇರ್ತದೆ. ಆ ಒಂದು ಸಸ್ಯಕ್ಕೆ ತಂತು ಬೇರಿದ್ದರೆ ಅದರ ಎಲೆಗಳಲ್ಲಿ ಸಮಾನಾಂತರ ಸಿರಾವಿನ್ಯಾಸ ಇರುತ್ತದೆ. ಅಲ್ಲಿ ಹುಲ್ಲು, ಗೋಧಿ ಮತ್ತು ಮೆಕ್ಕೆಜೋಳ ಇದಕ್ಕೆ ಉದಾಹರಣೆಯಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಒಂದು ಸಸ್ಯದ ಎಲೆಗಳಲ್ಲಿ ಜಾಲಿಕಾ ರೂಪದ ಸಿರಾವಿನ್ಯಾಸವಿದ್ದರೆ ಅದರಲ್ಲಿ ಯಾವ ಬಗೆಯ ಬೇರುಗಳಿರುತ್ತೆ ಅಂತ ಕೇಳಿದ್ದಾರೆ. ಅಲ್ಲಿ ತಂತು ಬೇರಿದ್ದರೆ ಅದು ಸಮಾನಾಂತರ ಸಿರಾವಿನ್ಯಾಸ ಅಂತ ಕೇಳಿದ್ರಿ. ಈಗ ಜಾಲಿಕಾ ರೂಪ ಸಿರಾವಿನ್ಯಾಸ ಇದ್ದರೆ ಅದರಲ್ಲಿ ಯಾವ ಬೇರು ಇರುತ್ತೆ ಅಂತ ಈ ರೀತಿ ಪ್ರಶ್ನೆ ಕೂಡ ಉಲ್ಟವಾಗಿ ಕೂಡ ಕೇಳಬಹುದು.
ತಮ್ಮ ಎಲೆಗಳಲ್ಲಿ ಸಿರವಿನ್ಯಾಸ ಹೊಂದಿರುವ ಸಸ್ಯಗಳು ತಾಯಿ ಬೇರುಗಳನ್ನು ಹೊಂದುವ ಸಾಧ್ಯತೆ ಇದೆ. ಉದಾಹರಣೆಗೆ ಒಂದು ಕ್ಯಾರೆಟ್ ಅಥವಾ ಗುಲಾಬಿ ಸಸ್ಯವು ಜಾಲಿಕಾ ರೂಪದ ಸಿರವಿನ್ಯಾಸದ ಎಲೆಗಳನ್ನು ಹೊಂದಿರುತ್ತದೆ ಮತ್ತು ಅದರ ಬೇರುಗಳನ್ನು ತಾಯಿ ಬೇರುಗಳು ಎಂದು ಕರೆಯಲಾಗುತ್ತದೆ. ತಾಯಿ ಬೇರು ಅಂದರೆ ಒಂದು ಗಿಡದಲ್ಲಿ ಮುಖ್ಯವಾದಂಥ ಒಂದು ಬೇರಿರುತ್ತೆ, ಅದೇ ತಾಯಿ ಬೇರಾಗುತ್ತೆ. ಇದು ಜಾಲಿಕಾ ರೂಪ ಸಿರ ಸಿರವಿನ್ಯಾಸ ಹೊಂದಿರುವಂಥ ಸಸ್ಯಗಳಲ್ಲಿ ತಾಯಿ ಬೇರು ಇರ್ತದೆ. ಉದಾಹರಣೆಗೆ ಒಂದು ಕ್ಯಾರೆಟ್, ಕ್ಯಾರೆಟಲ್ಲಿ ಒಂದು ಬೇರು ಇರುತ್ತೆ, ಅದೇ ತಾಯಿ ಬೇರು. ಗುಲಾಬಿ ಸಸ್ಯದಲ್ಲಿ ಕೂಡ ಒಂದು ಬೇರು ಇರುತ್ತೆ, ಅದು ಅದಕ್ಕೂ ಕೂಡ ತಾಯಿ ಬೇರು ಇರುತ್ತೆ. ಅದರ ಎಲೆಗಳಲ್ಲಿ ಜಾಲಿಕಾ ರೂಪದ ಸಿರವಿನ್ಯಾಸ ಇರುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಕಾಗದದ ಹಾಳೆಯ ಮೇಲಿರುವ ಎಲೆಯ ಅಚ್ಚನ್ನು ನೋಡಿ ಅದರ ಸಸ್ಯದಲ್ಲಿ ತಾಯಿ ಬೇರು ಅಥವಾ ತಂತು ಬೇರು ಇದೆಯೇ ಎಂದು ಕಂಡುಹಿಡಿಯಲು ನಿಮಗೆ ಸಾಧ್ಯವೇ ಅಂತ ಕೇಳಿದ್ದಾರೆ. ಹೌದು, ಸಾಧ್ಯವಿದೆ. ಅಂದರೆ ಎಲೆಯ ಅಚ್ಚನ್ನು ನೋಡಿ, ಈಗ ಈಗಾಗಲೇ ಕೇಳಿದ್ದೀರಾ, ಅದು ಜಾಲಿಕಾ ರೂಪ ಸಿರವಿನ್ಯಾಸ ಇದ್ರ ಅದರಲ್ಲಿ ತಾಯಿ ಬೇರು ಇರುತ್ತದೆ ಅಂತ ಅಂದ್ಕೊಂಡು, ಆಮೇಲೆ ಸಮಾನಾಂತರ ಸಿರವಿನ್ಯಾಸ ಇದರಲ್ಲಿ ಏನಿರುತ್ತೆ, ತಂತು ಬೇರು ಇರುತ್ತೆ ಅನ್ನೋದನ್ನು ಕೇಳಿದ್ದೀರಾ. ಈಗ ಅಂಥದೇ ಒಂದು ಎಲೆಯ ಅಚ್ಚನ್ನು ನೋಡಿ ಕೂಡ ನೀವು ಅದು ತಾಯಿ ಬೇರು ಇದೆಯಾ ತಂತು ಬೇರು ಇದೆಯಾ ಅನ್ನೋದನ್ನು ಕಂಡುಹಿಡಿಬಹುದು ಅಂತ ಕೇಳಿದ್ದಾರೆ. ಹೌದು, ಅಂದರೆ ಕಾಗದದ ಹಾಳೆಯ ಮೇಲಿರುವ ಅಚ್ಚಿನಲ್ಲಿ ಜಾಲಿಕಾರೂಪ ಸಿರವಿನ್ಯಾಸವಿದ್ದರೆ ಅದರಲ್ಲಿ ತಾಯಿ ಬೇರು ಇದೆ ಅಂತ ಅರ್ಥ ಆಗುತ್ತೆ. ಸಮಾನಾಂತರ ಸಿರವಿನ್ಯಾಸವಿದ್ದರೆ ಅಲ್ಲಿ ತಂತು ಬೇರು ಇದೆ ಅಂತ ಅಂದ್ಕೊಳ್ಬಹುದು. ಹ್ಞೂ ಅದು ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಆಮೇಲೆ ಇಲ್ಲಿ ಜಾಲಿಕಾರೂಪ ಜಾಲಿಕಾರೂಪ ಸಿರವಿನ್ಯಾಸವಿದ್ದರೆ ಅಲ್ಲಿ ತಾಯಿ ಬೇರು ಇರುತ್ತೆ. ಆಮೇಲೆ ಸಮಾನಾಂತರ ಸಿರವಿನ್ಯಾಸವಿದ್ರಲ್ಲಿ ತಂತು ಬೇರು ಇದ್ದೇ ಇರುತ್ತೆ. ಆಮೇಲೆ ಹೂವಿನ ಭಾಗಗಳ ಹೆಸರುಗಳನ್ನು ಬರೆಯಿರಿ ಅಂತ ಕೇಳಿದರೆ, ಹೂವಿನ ಮುಖ್ಯ ಭಾಗಗಳು ಅಂದರೆ ಪುಷ್ಪಪತ್ರ, ಪುಷ್ಪದಳ, ಕೇಸರ ಮತ್ತು ಶಲಾಕೆ. ಇವಿಷ್ಟು ಒಂದು ಹೂವಿನಲ್ಲಿರುವಂತಹ ಭಾಗಗಳಾಗಿವೆ. ಆಮೇಲೆ ಕೇಸರದಲ್ಲಿ ಎರಡು ಭಾಗವುಂಟು, ಅವು ಕೇಸರ ದಂಡ ಮತ್ತು ಪರಾಗಕೋಶ ಅಂತ. ಆಮೇಲೆ ಶಲಾಕೆಯಲ್ಲಿ ಕೂಡ ಮೂರು ಭಾಗವುಂಟು, ಅವು ಅಂಡಾಶಯ, ಶಲಾಕನಳಿಕೆ ಮತ್ತು ಶಲಾಕಾಗ್ರ ಅಂತ. ಮುಖ್ಯವಾಗಿ ಹೂವಿನಲ್ಲಿರುವಂತಹ ಭಾಗಗಳು ಪುಷ್ಪಪತ್ರ, ಪುಷ್ಪದಳ, ಕೇಸರ ಮತ್ತು ಶಲಾಕೆ, ಇವಿಷ್ಟು. ಆಮೇಲೆ ಪುನಃ ಕೇಸರದಲ್ಲಿ ಎರಡು ಭಾಗವುಂಟು, ಅವು ಕೇಸರ ದಂಡ ಮತ್ತು ಪರಾಗಕೋಶ ಅಂತ. ಆಮೇಲೆ ಶಲಾಕೆಯಲ್ಲಿ ಇನ್ನೂ ಮೂರು ಭಾಗವುಂಟು, ಅವು ಯಾವಂದರೆ ಅಂಡಾಶಯ, ಶಲಾಕನಳಿಕೆ ಮತ್ತು ಶಲಾಕಾಗ್ರ. ಆಮೇಲೆ ಈ ಕೆಳಗಿನ ಯಾವ ಸಸ್ಯಗಳಲ್ಲಿ ಹೂಗಳಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಗುಂಪನ್ನು ಕೊಟ್ಟಿದ್ದಾರೆ. ಇಲ್ಲಿ ಹುಲ್ಲು, ಮೆಕ್ಕೆಜೋಳ, ಗೋಧಿ, ಮೆಣಸಿನಕಾಯಿ, ಟೊಮೆಟೊ, ಇದು ತುಳಸಿ ಆಗಬೇಕು. ಆಮೇಲೆ ಅಳ ಅದಳಿ, ಬೀಟೆ ಮರ, ಆಲ, ಮಾವು, ನೇರಳೆ, ಸೀಬೆ, ದಾಳಿಂಬೆ, ಪಪ್ಪಾಯಿ, ಬಾಳೆ, ನಿಂಬೆ, ಕಬ್ಬು, ಆಲೂಗಡ್ಡೆ, ಕಡಲೆಕಾಯಿ. ಈ ಕೊಟ್ಟಿರುವ ಉದಾಹರಣೆಗಳಲ್ಲಿ ಎಲ್ಲ ಸಸ್ಯಗಳು ಹೂ ಬಿಡುವ ಸಸ್ಯಗಳು. ಆದರೆ ತುಳಸಿ, ಅರಳಿ, ಕಬ್ಬು, ಆಲ ಮುಂತಾದ ಕೆಲವು ಸಸ್ಯಗಳಲ್ಲಿ ಹೂಗಳು ಗೋಚರಿಸುವುದಿಲ್ಲ. ಅವು ತುಂಬ ಚಿಕ್ಕದಾಗಿದ್ದು ಅವುಗಳನ್ನು ಬಡಿ ಬರಿಗಣ್ಣಿನಿಂದ ನೋಡಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ.
ಅಂದರೆ ಅತಿ ಚಿಕ್ಕ ಸಸ್ಯಗಳನ್ನು ಹೂವುಗಳನ್ನು ಇವು ಹೊಂದಿರ್ತವೆ. ಉಳಿದಂತೆ ಎಲ್ಲ ಸಸ್ಯಗಳಲ್ಲಿ ಹೂಗಳು ಬಿಡ್ತವೆ. ಹ್ಞೂ ಕೊಟ್ಟಿರುವ ಉದಾಹರಣೆಗಳಲ್ಲಿ ಎಲ್ಲ ಸಸ್ಯಗಳು ಹೂವು ಬಿಡುವ ಸಸ್ಯಗಳೇ ಆಗಿವೆ. ಆದರೆ ತುಳಸಿ, ಅರಳಿ, ಕಬ್ಬು, ಆಲ ಮುಂತಾದ ಸಸ್ಯಗಳಲ್ಲಿ ಹೂ ಅಷ್ಟು ದೊಡ್ಡದಾಗಿರೋದಿಲ್ಲ, ಅಂದರೆ ಗೋಚರಿಸೋದಿಲ್ಲ, ಅವು ಚಿಕ್ಕದಾಗಿರ್ತವೆ ಅನ್ನುವಂತಹ ಆನ್ಸರ್ ಸರಿಯಾಗಿದೆ. ಆಮೇಲೆ ಆಹಾರವನ್ನು ಉತ್ಪಾದಿಸುವ ಸಸ್ಯಗಳ ಭಾಗಗಳನ್ನು ಹೆಸರಿಸಿ, ಈ ಪ್ರಕ್ರಿಯೆಯನ್ನು ಹೆಸರಿಸಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಆಹಾರವನ್ನು ತಯಾರಿಸುವ ಸಸ್ಯದ ಭಾಗ ಅಂತ ಹೇಳಿದರೆ ಎಲೆ ಆಗಿದೆ. ಎಲೆಯಲ್ಲಿ ಎಲೆಯ ಒಂದು ಭಾಗದಲ್ಲಿ ಸಸ್ಯಗಳು ಆಹಾರವನ್ನು ತಯಾರಿಸ್ತವೆ. ಒಂದು ಸಸ್ಯದ ಎಲೆಗಳು ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ಆಹಾರವನ್ನು ತಯಾರಿಸುತ್ತವೆ. ನೀರು ಮತ್ತು ಇಂಗಾಲದ ಡೈಆಕ್ಸೈಡನ್ನು ಸೂರ್ಯನ ಬೆಳಕಿನಲ್ಲಿ ಉಪಯೋಗಿಸಿ ಆಹಾರವನ್ನು ತಯಾರಿಸುವ ಕ್ರಿಯೆಯನ್ನು ದ್ಯುತಿಸಂಶ್ಲೇಷಣೆ ಅಂತ ಕರೆಯಲಾಗುತ್ತದೆ. ಏನು ಸೂರ್ಯ ಎಲೆಗಳು ಸೂರ್ಯನ ಬೆಳಕಿನಲ್ಲಿ ತಮ್ಮ ಆಹಾರವನ್ನು ತಯಾರಿಸ್ತವೆ, ಅದು ನೀರು ಮತ್ತು ಇಂಗಾಲದ ಡೈಆಕ್ಸೈಡನ್ನು ಉಪಯೋಗಿಸಿಕೊಂಡು ಈ ಒಂದು ಕ್ರಿಯೆಯನ್ನು ದ್ಯುತಿಸಂಶ್ಲೇಷಣೆ ಅಂತ ಕರೆಯಲಾಗುತ್ತದೆ. ಎಲೆಗಳು ಆಹಾರವನ್ನು ತಯಾರಿಸುವ ಭಾಗ ಯಾವುದು ಅಂತ ಕೇಳಿದರೆ ಅದು ಎಲೆಯಾಗಿದೆ. ಆಮೇಲೆ ಇಲ್ಲಿ ಎಲೆಗಳು ಅಂದರೆ ಯಾವ ಒಂದು ಅನಿಲವನ್ನು ಉಪಯೋಗಿಸ್ತವೆ ಆಹಾರ ತಯಾರಿಕೆ ಅಂತ ಕೇಳಿದರೆ ಇಂಗಾಲದ ಡೈಆಕ್ಸೈಡ್. ಆಮೇಲೆ ನೀರನ್ನು ಉಪಯೋಗಿಸ್ತವೆ. ಇದಕ್ಕೆ ಸೂರ್ಯನ ಬೆಳಕು ಬೇಕು. ಇವಿಷ್ಟನ್ನು ಉಪಯೋಗಿಸಿ ಸಸ್ಯಗಳು ಎಲೆಯಲ್ಲಿ ಆಹಾರವನ್ನು ತಯಾರಿಸುತ್ತವೆ. ಆಮೇಲೆ ಮುಂದಿನದಾಗಿ ಹೂವಿನ ಯಾವ ಭಾಗದಲ್ಲಿ ನೀವು ಅಂಡಾಶಯವನ್ನು ಕಾಣುತ್ತೀರಿ ಅಂತ ಕೇಳಿದ್ದಾರೆ. ಶಲಾಕೆಯ ಅತ್ಯಂತ ಕೆಳಭಾಗದಲ್ಲಿ ಅಂಡಾಶಯವನ್ನು ಕಾಣಬಹುದಾಗಿದೆ. ಶಲಾಕೆಯಲ್ಲಿ ಬರುವಂಥದ್ದೇ ಇನ್ನೊಂದು ಅದರ ಅಂಡಾಶಯ ಎನ್ನುವಂಥ ಒಂದು ಭಾಗ. ಈ ಶಲಾಕೆಯ ಅತ್ಯಂತ ಕೆಳಭಾಗದಲ್ಲಿ ಅಂಡಾಶಯವನ್ನು ಕಾಣಬಹುದಾಗಿದೆ. ಆಮೇಲೆ ಪುಷ್ಪಪತ್ರಗಳು ಪ್ರತ್ಯೇಕವಿರುವ ಮತ್ತು ಪುಷ್ಪಪತ್ರ ಸೇರಿರುವ ತಲಾ ಎರಡು ಸಸ್ಯಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪುಷ್ಪಪತ್ರಗಳು ಪ್ರತ್ಯೇಕವಾಗಿರುವಂಥದ್ದು ಅಂತ ಹೇಳಿದ್ರೆ ಎರಡು ಸಸ್ಯಗಳು ಗುಲಾಬಿ ಮತ್ತು ಮ್ಯಾಗ್ನೋಲಿಯಾ. ಆಮೇಲೆ ಪುಷ್ಪಪತ್ರಗಳು ಪೆರಿವಿಂಕಲ್ ಅಂದರೆ ಸದಾಬಹಾರ್ ಮತ್ತು ದಾಸವಾಳ, ಚಿನ್ನಾ ಗುಲಾಬಿ ಇವುಗಳಲ್ಲಿ ಪುಷ್ಪಪತ್ರಗಳು ಸೇರಿರ್ತವೆ. ಪುಷ್ಪಪತ್ರಗಳು ಪತ್ ಪ್ರತ್ಯೇಕವಿರುವ ಸಸ್ಯಗಳು ಅಂತ ಹೇಳಿದ್ರೆ ಗುಲಾಬಿ ಮತ್ತು ಮ್ಯಾಗ್ನೋಲಿಯಾ ಆಗಿದೆ. ಆಮೇಲೆ ಪುಷ್ಪಪತ್ರಗಳು ಸೇರಿರುವಂಥದ್ದು ಪೆರಿವಿಂಕಲ್ ಅಂದರೆ ಸದಾಬಹಾರ್ ಎನ್ನುವಂತಹ, ಆಮೇಲೆ ದಾಸವಾಳ, ಚೀನಾ ಗುಲಾಬಿ ಅಂತ ಕರೆಯಲ್ಪಡುವ ದಾಸವಾಳದಲ್ಲಿ ಪುಷ್ಪಪತ್ರಗಳು ಸೇರಿರುತ್ತವೆ. ಆಮೇಲೆ ಹೆಚ್ಚುವರಿಯಾದ ಪ್ರಶ್ನೆಗಳು ಈ ರೀತಿ ಇದೆ. ಹೊಲಗದ್ದೆಗಳು, ಹುಲ್ಲು ಹಾಸುಗಳು ಅಥವಾ ಕುಂಡಗಳಲ್ಲಿ ಬೇಡದ ಕೆಲವು ಸಸ್ಯಗಳು ಬೆಳೆಯುತ್ತವೆ. ಇವುಗಳನ್ನು ಕಳೆಗಳು ಅಂತ, ವೀಡ್ಸ್ ಅಂತ ಕರೀತಾರೆ. ಇಲ್ಲಿ ಹೊಲಗದ್ದೆಗಳಲ್ಲಿ, ಹುಲ್ಲು ಹಾಸುಗಳಲ್ಲಿ ಅಥವಾ ಕುಂಡಗಳಲ್ಲಿ ಕೆಲವು ಬೇಡದ ಸಸ್ಯಗಳು ಬೆಳೀತವೆ, ಅದನ್ನು ಕಳೆಗಳು ಅಂತ ಕರೀತಾರೆ. ಆಮೇಲೆ ಹಸಿರು ಮತ್ತು ಮೃದು ಕಾಂಡಗಳಿರುವ ಸಸ್ಯಗಳನ್ನು ಗಿಡಮೂಲಿಕೆಗಳು ಎನ್ನುತ್ತೇವೆ. ಸಾಮಾನ್ಯವಾಗಿ ಅವು ಗಿಡ್ಡವಾಗಿದ್ದು ಕಡಿಮೆ ರೆಂಬೆಗಳನ್ನು ಹೊಂದಿರ್ತವೆ. ಈ ರೀತಿ ಪ್ರಶ್ನೆ ಕೂಡ ಆಗ್ಬೋದು. ಗಿಡ್ಡವಾಗಿರುವ ಕಡಿಮೆ ರೆಂಬೆಗಳಿರುವ ಹೂ ಗಿಡಗಳು ಈ ಜಾತಿಗೆ ಸೇರಿರ್ತವೆ ಅಂತ ಬೇರೆ ಬೇರೆ ಆಪ್ಷನ್ಸನ್ನು ಕೊಡ್ಬೋದು. ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ ಗಿಡಮೂಲಿಕೆಗಳು.
ಆಮೇಲೆ ಕೆಲವು ಸಸ್ಯಗಳು ಕಾಂಡದ ಬುಡದ ಹತ್ತಿರ ರೆಂಬೆಗಳನ್ನು ಬೆಳೆಸಿರುತ್ತವೆ. ಕಾಂಡ ಗಟ್ಟಿ ಇರುತ್ತದೆ, ಆದರೆ ತುಂಬ ದಪ್ಪಗಿರುವುದಿಲ್ಲ. ಈ ರೀತಿಯ ಸಸ್ಯಗಳನ್ನು ಪೊದೆಗಳು ಅಂತ ಕರೀತಾರೆ. ಪೊದೆಗಳು ಅಂದರೆ ಕಾಂಡದ ಬುಡದ ಹತ್ತಿರ ರೆಂಬೆ ಇರುತ್ತೆ, ಕಾಂಡ ಗಟ್ಟಿ ಇರುತ್ತದೆ ಮತ್ತು ದಪ್ಪ ಇರೋದಿಲ್ಲ. ಈ ರೀತಿಯ ಸಸ್ಯಗಳನ್ನು ಪೊದೆಗಳು ಅಂತ ಕರೀತಾರೆ. ಆಮೇಲೆ ಕೆಲವು ಸಸ್ಯಗಳು ತುಂಬ ಎತ್ತರವಿದ್ದು ಅವುಗಳ ಕಾಂಡ ಗಟ್ಟಿ ಮತ್ತು ದಪ್ಪವಿರುತ್ತದೆ. ನೆಲದಿಂದ ಅತಿ ಎತ್ತರದಲ್ಲಿ ಕಾಂಡದ ಮೇಲ್ಭಾಗದಲ್ಲಿ ರೆಂಬೆಗಳಿರುತ್ತವೆ. ಈ ರೀತಿಯ ಸಸ್ಯಗಳೇ ಮರಗಳಾಗಿವೆ. ತುಂಬ ಎತ್ತರ ಇರುತ್ತೆ, ಕಾಂಡ ಗಟ್ಟಿ ಇರುತ್ತೆ, ದಪ್ಪವಿರುತ್ತೆ, ನೆಲದಿಂದ ಅತಿ ಎತ್ತರದಲ್ಲಿರುತ್ತೆ, ಕಾಂಡದ ಮೇಲ್ಭಾಗದಲ್ಲಿ ರೆಂಬೆಗಳಿರ್ತವೆ. ಈ ರೀತಿಯ ಸಸ್ಯಗಳಿಗೆ ಮರಗಳು ಅಂತ ಕರೀತಾರೆ. ದುರ್ಬಲ ಕಾಂಡವಿರುವ, ನೇರವಾಗಿ ನಿಲ್ಲಲಾಗದ ಮತ್ತು ನೆಲದ ಮೇಲೆ ಹರಡುವ ಸಸ್ಯಗಳನ್ನು ನೆಲಬಳ್ಳಿಗಳು, ಕ್ರೀಪರ್ಸ್ ಅಂತ ಕರೀತಾರೆ. ಬಳ್ಳಿ ಅಂತ ಕರಿತೀವಲ್ವ ಅಂತ. ದುರ್ಬಲ ಕಾಂಡ, ನೇರವಾಗಿ ನಿಲ್ಲಲಿಕ್ಕೆ ಆಗದೇ ಇರುವಂಥದ್ದು, ನೆಲದ ಮೇಲೆ ಹರಡಿರುವ ಸಸ್ಯಗಳು ನೆಲಬಳ್ಳಿಗಳು ಅಂತಾರೆ. ಆಮೇಲೆ ಆಧಾರವನ್ನು ಪಡೆದು ಹತ್ತುವ ಕೆಲವು ಸಸ್ಯಗಳನ್ನು ಅಡರು ಬಳ್ಳಿಗಳು, ಕ್ಲೈಂಬರ್ಸ್ ಅಂತ ಎನ್ನುತ್ತೇವೆ. ಇವು ಗಿಡಮೂಲಿಕೆಗಳು, ಪೊದೆಗಳು ಮತ್ತು ಮರಗಳಿಗಿಂತ ಭಿನ್ನವಾಗಿರ್ತವೆ. ಗಿಡಗಳು ಅಲ್ಲ, ಪೊದೆಗಳು ಅಲ್ಲ, ಮರಗಳು ಕೂಡ ಅಲ್ಲ, ಅದಕ್ಕಿಂತ ಭಿನ್ನವಾಗಿರುವಂಥದ್ದು. ಆಧಾರವನ್ನು ಪಡೆದು ಹತ್ತುವಂಥವು. ಯಾವುದೇ ಒಂದು ಕಂಬ ಸಿಕ್ತು, ದಾರ ಸಿಕ್ತು, ಗೋಡೆ ಸಿಕ್ತು ಅಂತ ಹೇಳಿದ್ರೆ ಅದಕ್ಕೆ ಹತ್ತಿಕೊಳ್ಳುವಂತಹ ಗಿಡಗಳನ್ನು, ಸಸ್ಯಗಳನ್ನು ಅಡರು ಬಳ್ಳಿಗಳು ಅಂತ, ಕ್ಲೈಂಬರ್ಸ್ ಅಂತ ಕರೀತಾರೆ. ಆಮೇಲೆ ಸಸ್ಯಗಳಲ್ಲಿ ಹೆಚ್ಚಾದ ನೀರನ್ನು ಆವಿಯ ರೂಪದಲ್ಲಿ ಎಲೆಗಳು ಆಚೆ ಹಾಕುವ ಕ್ರಿಯೆಯನ್ನು ಬಾಷ್ಪ ವಿಸರ್ಜನೆ ಅಂತ ಕರೀತಾರೆ. ಇಲ್ಲಿ ಸಸ್ಯಗಳಲ್ಲಿ ನೀರು ಹೆಚ್ಚಾದಾಗ ಅದು ಆವಿಯ ರೂಪದಲ್ಲಿ ಎಲೆಗಳು ಹೊರ ಹಾಕ್ತವೆ. ಇದನ್ನು ಬಾಷ್ಪ ವಿಸರ್ಜನೆ ಅಂತ ಕರೆಯಲಾಗುತ್ತೆ. ಆಮೇಲೆ ಇಲ್ಲಿ ಕಾಂಡಕ್ಕೆ ಅಂಟಿಕೊಂಡಿರುವ ಎಲೆಯ ಭಾಗವನ್ನು ಎಲೆತಟ್ಟು ಅಂತ ಕರೆಯಲಾಗುತ್ತೆ. ಕಾಂಡಕ್ಕೆ ಆ ಎಲೆಯ ಭಾಗ ಏನು ಅಂಟಿಕೊಂಡಿರ್ತದನ್ನು ಎಲೆತಟ್ಟು ಅಂತ ಕರಿತೀವಿ. ಅಗಲವಾದ ಹಸಿರಾದ ಎಲೆಯ ಭಾಗವನ್ನು ಪತ್ರಪಟಲ ಅಂತ ಕರೆಯಲಾಗುತ್ತೆ. ಅಗಲವಾಗಿರುವ ಹಸಿರಾದ ಎಲೆಯ ಭಾಗವನ್ನು, ಆ ಎಲೆಯ ಭಾಗವನ್ನು ಪತ್ರಪಟಲ ಅಂತ ಕರೆಯಲಾಗುತ್ತೆ. ಎಲೆಯ ಮೇಲಿರುವ ಗೆರೆಗಳನ್ನು ಎಲೆಯ ಸಿರೆಗಳು ಎನ್ನುತ್ತೇವೆ. ಆ ಎಲೆಯ ಮೇಲೆ ಏನು ಗೆರೆಗಳಿರ್ತವೆ ಅದನ್ನು ಎಲೆಯ ಸಿರೆಗಳು ಅಂತ ಕರೆಯಲಾಗುತ್ತೆ. ಈಗಾಗಲೇ ಹೇಳಿದ್ನಲ್ಲ, ಎಲೆಯ ಸಿರೆಗಳು ಇವೇ ಆಗಿವೆ. ಆಮೇಲೆ ಮುಂದಿನದಾಗಿ ಎಲೆಯ ಮಧ್ಯದಲ್ಲಿರುವ ಒಂದು ದಪ್ಪ ಗೆರೆಯನ್ನು, ಆ ಎಲೆಯ ಮಧ್ಯದಲ್ಲಿ ಏನು ದಪ್ಪ ಗೆರೆ ಇರುತ್ತೆ ಅದನ್ನು ಮಧ್ಯ ಸಿರೆ ಅಂತ ಕರೆಯಲಾಗುತ್ತೆ. ಈ ಸಿರೆಗಳು ಎಲೆಯಲ್ಲಿ ಮೂಡಿಸಿರುವ ವಿನ್ಯಾಸವನ್ನು ಎಲೆಯ ಸಿರವಿನ್ಯಾಸ ಅಂತ ಕರೆಯಲಾಗುತ್ತೆ. ಇವಾಗಲೇ ಹೇಳಿದ್ನಲ್ಲ, ಜಾಲಿಕಾ ಸಿರವಿನ್ಯಾಸ, ಸಮಾನಾಂತರ ಸಿರವಿನ್ಯಾಸ ಅಂತ. ಇಲ್ಲಿ ಸಿರವಿ ಸಿರೆಗಳು ಅಂತ ಹೇಳಿದ್ರೆ ಎಲೆಯ ಮೇಲಿರುವ ಗೆರೆಗಳಾಗ್ತವೆ. ಎಲೆಯ ಮಧ್ಯಭಾಗದಲ್ಲಿ ಏನು ದಪ್ಪ ಗೆರೆ ಇದೆ ಅದನ್ನು ಮಧ್ಯ ಸಿರೆ ಅಂತ ಕರೆಯಲಾಗುತ್ತೆ. ಈ ಮಧ್ಯ ಸಿರೆಗೆ ಜೋಡಿಕೊಂಡು ಚಿಕ್ಕ ಚಿಕ್ಕ ಎಲೆ ಸಿರೆಗಳು ಜೋಡಿಸಿರ್ತವೆ, ಅದನ್ನು ಎಲೆಯ ಸಿರವಿನ್ಯಾಸ ಅಂತ ಕರೆಯಲಾಗುತ್ತೆ. ಆಮೇಲೆ ಮಧ್ಯ ಸಿರೆಯ ಎರಡೂ ಕಡೆ ಬಲೆಯ ರೀತಿಯಲ್ಲಿ ವಿನ್ಯಾಸವಿದೆ, ಅದನ್ನು ಜಾಲಿಕಾ ಸಿರ ವಿನ್ಯಾಸ ಅಂತ ಕರೆಯಲಾಗುತ್ತೆ. ಆ ಮಧ್ಯ ಸಿರೆ ಎರಡೂ ಭಾಗದಲ್ಲಿ ಬಲೆಯ ರೀತಿಯಲ್ಲಿ ವಿನ್ಯಾಸ ವಿನ್ಯಾಸವಿದ್ದರೆ ಅದನ್ನು ಜಾಲಿಕಾ ಸಿರ ವಿನ್ಯಾಸ ಅಂತ ಕರೆಯಲಾಗುತ್ತೆ. ಆಮೇಲೆ ಹುಲ್ಲಿನ ಎಲೆಗಳಲ್ಲಿ ಒಂದಕ್ಕೊಂದು ಸಮಾನಾಂತರವಾಗಿರುವ ಸಿರೆಗಳನ್ನು ನೋಡಿರಬಹುದು. ಇದು ಸಮಾನಾಂತರ ಸಿರವಿನ್ಯಾಸವಾಗಿದೆ. ಎಲೆಗಳಲ್ಲಿ ಹುಲ್ಲಿನ ಜಿತ್ ಜಾತಿಯ ಎಲೆಗಳೇನಿರುತ್ತೆ, ಸಿರೆಗಳು ಸಮಾನಾಂತರವಾಗಿ ಎಡಬದಿ ಮತ್ತು ಬಲಬದಿ ಎರಡೂ ಕಡೆ ಮಧ್ಯ ಸಿರೆಯ ಎರಡೂ ಬದಿಗಳಲ್ಲಿ ಸಮನಾಗಿರ್ತವೆ. ಅಂತಹ ಒಂದು ವಿನ್ಯಾಸವನ್ನು ಸಮಾನಾಂತರ ಸಿರವಿನ್ಯಾಸ ಅಂತ ಕರೆಯಲಾಗುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ನಿಮಗೆ ಚಿತ್ರವನ್ನು ಕೊಟ್ಟಿದ್ದೀನಿ. ಇಲ್ಲಿ ಬರುವಂಥದ್ದು ಇವು ಸಿರೆಗಳಾಗಿವೆ. ಇವುಗಳನ್ನು ಸಿರೆ ಅಂತ ಕರೆಯುತ್ತಾರೆ. ಇದನ್ನು ಮಧ್ಯ ಸಿರೆಯಾಗಿದೆ ಇದು. ಹ್ಞೂ ಮಧ್ಯ ಸಿರೆ. ಆಮೇಲೆ ಇದು ಸಿರೆಗಳು, ಇದೇನು ಜಾಲಿಕಾ ರೂಪದಲ್ಲಿ ಹರಡಿರುವಂಥದ್ದು. ಇಲ್ಲಿ ನೋಡಿ, ಹುಲ್ಲಿನ ರೀತಿಯ ಸಿರೆಗಳಲ್ಲಿ ಏನಿದೆ, ಇದು ಮಧ್ಯದ ಒಂದು ಸಿರೆಯಾಗಿದೆ. ಇಲ್ಲಿ ಸೇಮ್ ಇರುತ್ತೆ, ಇಲ್ಲಿರುವಂಥದ್ದೇ ಎಡಬದಿಯಲ್ಲಿರುವಂಥದ್ದೇ ಬಲಬದಿಯಲ್ಲಿರುತ್ತೆ. ಇದನ್ನು ಸಮಾನಾಂತರ ಸಿರವಿನ್ಯಾಸ ಅಂತ ಕರೆಯಲಾಗುತ್ತೆ. ಇಲ್ಲಿ ಸಿರವಿನ್ಯಾಸ, ಈ ಚಿತ್ರ ಏನಾಗಿದೆ, ಜಾಲಿಕಾ ರೂಪದ ಒಂದು ಸಿರವಿನ್ಯಾಸವಾಗಿದೆ. ಇದು ಇಲ್ಲಿ ಬಂದಿರುವಂಥ ಎ ಚಿತ್ರ ಇದು ಜಾಲಿಕಾ ರೂಪ ಸಿರವಿನ್ಯಾಸವಾಗಿದೆ. ಬಿ ಏನಾಗಿದೆ, ಸಮಾನಾಂತರ ಸಿರವಿನ್ಯಾಸವನ್ನು ಹೊಂದಿರುವಂತಹ ಒಂದು ಚಿತ್ರವಾಗಿದೆ. ಆಮೇಲೆ ಮುಂದಿನದಾಗಿ ನೋಡಿ, ನೀರು ಆವಿಯ ರೂಪದಲ್ಲಿ ಎಲೆಗಳಿಂದ ಆಚೆ ಬರುತ್ತದೆ. ಈ ಪ್ರಕ್ರಿಯೆ ಪ್ರಕ್ರಿಯೆಯನ್ನು ಬಾಷ್ಪ ವಿಸರ್ಜನೆ ಎನ್ನುತ್ತೇವೆ. ಸಸ್ಯಗಳು ಈ ಪ್ರಕ್ರಿಯೆಯ ಮೂಲಕ ಬಹಳಷ್ಟು ನೀರನ್ನು ಗಾಳಿಗೆ ಬಿಡುಗಡೆ ಮಾಡುತ್ತದೆ. ಹ್ಮ್, ಇದು ಬಾಷ್ಪ ವಿಸರ್ಜನೆ. ನೀರು ಆವಿಯ ರೂಪದಲ್ಲಿ ಎಲೆಗಳಿಂದ ನೀರನ್ನು, ಹೆಚ್ಚಾದ ನೀರನ್ನು ವಿಸರ್ಜನೆ ಮಾಡ್ತದೆ. ಇದನ್ನು ಬಾಷ್ಪ ವಿಸರ್ಜನೆ ಅಂತ ಕರಿತೇವೆ. ಈ ಪ್ರಕ್ರಿಯೆಯ ಮೂಲಕ ಬಹಳಷ್ಟು ನೀರನ್ನು ಗಾಳಿಗೆ ಇದು ಬಿಡುಗಡೆ ಮಾಡುತ್ತದೆ. ಆಮೇಲೆ ಎಲೆಗಳು ಸೂರ್ಯನ ಬೆಳಕಿನಲ್ಲಿ ಮತ್ತು ಅವುಗಳಲ್ಲಿರುವ ಹಸಿರು ಬಣ್ಣದ ಪದಾರ್ಥದ ಸಹಾಯದಿಂದ ಆಹಾರವನ್ನು ತಯಾರಿಸುತ್ತವೆ. ಇದಕ್ಕೆ ನೀರು ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಳ್ಳುತ್ತದೆ. ಈ ಪ್ರಕ್ರಿಯೆಯನ್ನು ದ್ಯುತಿಸಂಶ್ಲೇಷಣೆ ಅಂತ ಕರೆಯುತ್ತಾರೆ, ಫೋಟೋಸಿಂಥೆಸಿಸ್ ಅಂತ ಕರೆಯುತ್ತಾರೆ. ಈ ಪ್ರಕ್ರಿಯೆಯಲ್ಲಿ ಆಕ್ಸಿಜನ್ ಬಿಡುಗಡೆಯಾಗುತ್ತದೆ. ನೋಡಿ, ಇದು ಎಲೆಗಳು ಸೂರ್ಯನ ಬೆಳಕಿನಲ್ಲಿ ಮತ್ತು ತಮ್ಮ ಎಲೆಗಳಲ್ಲಿರುವಂಥ ಹಸಿರು ಬಣ್ಣದ ಪದಾರ್ಥವನ್ನು ಬಳಸಿಕೊಂಡು ನೀರು ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಂಡು ಆಹಾರವನ್ನು ತಯಾರಿಸ್ತದೆ. ಇದನ್ನು ದ್ಯುತಿಸಂಶ್ಲೇಷಣೆ, ಫೋಟೋಸಿಂಥೆಸಿಸ್ ಅಂತ ಕರೀತಾರೆ. ಈ ಕ್ರಿಯೆಯಲ್ಲಿ ಅದು ಒಂದು ಅನಿಲವನ್ನು ಬಿಡುಗಡೆ ಮಾಡುತ್ತದೆ, ಅದು ಆಕ್ಸಿಜನ್. ಅದು ಬಳಸುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ಆಮೇಲೆ ಬೇರುಗಳಲ್ಲಿ ಪ್ರಧಾನ ಬೇರನ್ನು ತಾಯಿ ಬೇರು ಅಂತ ಕರೆಯಲಾಗುತ್ತೆ. ಬೇರುಗಳಲ್ಲಿ ಒಂದು ಪ್ರಧಾನ ಬೇರು ಇರುತ್ತೆ, ಅದನ್ನು ತಾಯಿ ಬೇರು ಅಂತ ಕರೆಯಲಾಗುತ್ತದೆ. ಆಮೇಲೆ ಸಣ್ಣ ಬೇರುಗಳನ್ನು ಪಾರ್ಶ್ವ ಬೇರುಗಳು ಅಂತ ಕರೆಯಲಾಗುತ್ತದೆ. ಸಸ್ಯಗಳಲ್ಲಿ ಪ್ರಧಾನ ಬೇರು ಇಲ್ಲದೆ ಎಲ್ಲ ಬೇರುಗಳು ಒಂದೇ ರೀತಿ ಇರುತ್ತವೆ ಮತ್ತು ಅವುಗಳನ್ನು ತಂತು ಬೇರುಗಳು ಅಂತ ಕರೀತಾರೆ. ಇನ್ನೊಂದು ಇದೆ ಇಲ್ಲಿ ತಂತು ಬೇರು ಅಂತ ಇದೆ. ಸಸ್ಯಗಳಲ್ಲಿ ಪ್ರಧಾನ ಬೇರು ಇರೋದಿಲ್ಲ, ಎಲ್ಲ ಬೇರುಗಳು ಒಂದೇ ರೀತಿ ಇರ್ತವೆ, ಅದನ್ನು ತಂತು ಬೇರುಗಳು ಅಂತ ಕರೆಯಲಾಗುತ್ತೆ. ನೀರು ಮತ್ತು ಖನಿಜಗಳನ್ನು ಬೇರುಗಳು ಮಣ್ಣಿನಿಂದ ಹೀರುತ್ತವೆ ಮತ್ತು ಕಾಂಡವು ಎಲೆಗಳಿಗೆ ಹಾಗೂ ಸಸ್ಯದ ಇತರ ಭಾಗಗಳಿಗೆ ಇವುಗಳನ್ನು ಸಾಗಿಸುತ್ತದೆ. ಈಗಾಗಲೇ ಹೇಳಿದ್ನಲ್ವ, ಖನಿಜ ಮತ್ತು ನೀರನ್ನು ಬೇರುಗಳು ಮಣ್ಣಿನಿಂದ ಹೀರಿಕೊಳ್ತವೆ ಮತ್ತು ಅದು ಮಣ್ಣಿನಿಂದ ಹೀರಿಕೊಂಡಂಥ ಖನಿಜ ಮತ್ತು ಲವಣಗಳನ್ನು, ನೀರನ್ನು ಕಾಂಡವು ಎಲೆಗಳಿಗೆ ಹಾಗೂ ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸುತ್ತದೆ.
ಆಮೇಲೆ ಎಲೆಗಳು ಆಹಾರವನ್ನು ತಯಾರಿಸುತ್ತವೆ. ಈ ಆಹಾರವು ಕಾಂಡದಲ್ಲಿ ಹಾದು ಹೋಗುತ್ತದೆ ಮತ್ತು ಸಸ್ಯದ ವಿವಿಧ ಭಾಗಗಳಲ್ಲಿ ಶೇಖರಣೆಯಾಗುತ್ತದೆ. ಅಂದರೆ ಇಲ್ಲಿ ಏನು ಆಹಾರ ತಯಾರಾಗುತ್ತೆ ಎಲೆಗಳಲ್ಲಿ, ಅಲ್ಲಿ ಆಹಾರವು ಕಾಂಡದಲ್ಲಿ ಹಾದು ಹೋಗುತ್ತದೆ, ಕಾಂಡದ ಮೂಲಕ ಹಾದು ಹೋಗುತ್ತದೆ ಮತ್ತು ಸಸ್ಯದ ವಿವಿಧ ಭಾಗಗಳಲ್ಲಿ ಅದು ಶೇಖರಣೆಯಾಗ್ತದೆ. ಅವುಗಳಲ್ಲಿ ಆ ಶೇಖರಣೆಯಾಗಿರುತ್ತೆ ಆಹಾರ ಹೇಗಿರುತ್ತೆ ಅಂತ ಹೇಳಿದ್ರೆ ಕೆಲವು ಬೇರುಗಳಾಗ್ತವೆ, ಇವುಗಳನ್ನು ನಾವು ತಿನ್ನುತ್ತೇವೆ. ಉದಾಹರಣೆಗೆ ಕ್ಯಾರೆಟ್, ಮೂಲಂಗಿ, ಸಿಹಿಗೆಣಸು, ಸವಿ ಮೂಲಂಗಿ, ಮರಗೆಣಸು ಇತ್ಯಾದಿ. ಆ ಕಾಂಡದ ಮೂಲಕ ಹಾದು ಹೋಗ್ತವೆ. ಅದು ಕೆಲವೊಂದು ಕಡೆಯಲ್ಲಿ ಶೇಖರಣೆಯಾಗುತ್ತೆ. ಅದು ಕೆಲವೊಂದು ಕಡೆ ಏನಾಗುತ್ತೆ, ಬೇರುಗಳಲ್ಲಿ ಸೇಕ್ ಶೇಖರಣೆಯಾಗುತ್ತೆ. ಅದನ್ನು ಕ್ಯಾರೆಟ್ ಆಗ್ಬೋದು, ಮೂಲಂಗಿ, ಸಿಹಿಗೆಣಸು, ಸವಿ ಮೂಲಂಗಿ, ಮರಗೆಣಸು ಇವೆಲ್ಲವೂ ಬೇರುಗಳಲ್ಲಿ ಸಂಗ್ರಹವಾದಂಥ ಸಸ್ಯದ ಆಹಾರವಾಗಿದೆ. ಅದನ್ನು ನಾವು ತಿನ್ನುತ್ತೇವೆ. ಆಹಾರ ಸಂಗ್ರಹವಾಗಿರುವ ಸಸ್ಯದ ಅನೇಕ ಭಾಗಗಳನ್ನು ಕೂಡ ನಾವು ಸೇವಿಸುತ್ತೇವೆ. ಉದಾಹರಣೆಗೆ ಹಣ್ಣನ್ನು, ಹೂವನ್ನು, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅದು ಸಂಗ್ರಹವಾಗುತ್ತೆ. ಆಮೇಲೆ ಮೆಕ್ಕೆಜೋಳ ತಂತು ಬೇರು ವಿನ್ಯಾಸ. ಮೆಕ್ಕೆಜೋಳದಲ್ಲಿ ಯಾವ ವಿನ್ಯಾಸ ಇದೆ ಅಂತ ಕೇಳಿದರೆ ಬೇರು ತಂತು ಬೇರಿನ ವಿನ್ಯಾಸವಿದೆ. ಆಮೇಲೆ ಕಡಲೆಕಾಳುವಿನಲ್ಲಿ ಪ್ರಧಾನ ಬೇರು ವಿನ್ಯಾಸವಿದೆ. ಗುಲಾಬಿಯಲ್ಲಿ ಜಾಲಿಕಾ ರೂಪ ವಿನ್ಯಾಸವಿದೆ. ಆಮೇಲೆ ಬಾಳೆ ಎಲೆಯಲ್ಲಿ ಕೂಡ ಸಮಾನಾಂತರ ಸಿರ ವಿನ್ಯಾಸವಿದೆ. ಬಾಳೆ ಎಲೆಯನ್ನು ನೀವು ಗಮನಿಸಿರ್ಬೋದು. ಅಲ್ಲಿ ಪ್ರಧಾನ ಮಧ್ಯ ಸಿರೆಯ ಎರಡೂ ಕಡೆಯಲ್ಲಿ ಆ ಸಿರೆಗಳು ಸಮಾನಾಗಿ ಹರಡಿಕೊಂಡಿರ್ತವೆ. ಇದನ್ನು ಸಮಾನಾಂತರ ಸಿರ ವಿನ್ಯಾಸ ಅಂತ ಕರೆಯಲಾಗುತ್ತೆ. ಸೊ ಫ್ರೆಂಡ್ಸ್, ಇವಿಷ್ಟು ಈ ಒಂದು ಪಾಠದ ಪ್ರಶ್ನೋತ್ತರಗಳಾಗಿವೆ. ಇದು ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ತುಂಬ ಉಪಯೋಗವಾಗುತ್ತೆ ಅಂತ ಅಂದ್ಕೋತೀನಿ. ನಿಮಗೆ ಉಪಯೋಗವಾಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.